ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಬಗ್ಗೆ ಒಂದು ಅಪ್ಡೇಟ್ ಇದೆ. ಏನಂದರೆ, ಇವತ್ತು ಎಲ್ಲರೂ ಕೇಳ್ತಾ ಇದ್ದಾರೆ, ಇಪ್ಪತ್ತನೇ ಕಂತು ಬಿಡುಗಡೆಯಾದರೂ ಯಾಕೆ ರೈತರ ಖಾತೆಗೆ ಜಮಾ ಆಗ್ತಿಲ್ಲ? ಇನ್ನೂ ಕೆಲವೊಂದು ರೈತರ ಖಾತೆಗೆ ಯಾಕೆ ಜಮಾ ಆಗ್ತಿಲ್ಲ? ಇನ್ನೂ ನೈಂಟಿ ಪರ್ಸೆಂಟ್ ರೈತರ ಖಾತೆಗೆ ಜಮಾ ಆಗ್ತಾ ಇಲ್ಲ. ಸೊ ಅದು ಯಾಕೆ ಜಮಾ ಆಗ್ತಾ ಇಲ್ಲ? ಅದಾದಮೇಲೆ ಏನು ಅಂದರೆ, ರೈತರೆಲ್ಲ ಏನು ಯೋಚನೆ ಮಾಡ್ತಾಯಿದ್ದಾರೆ, ಬಿಡುಗಡೆನೇ ಆಗಿಲ್ವೇನೋ ಅಂತ ಕೆಲವೊಬ್ಬರು ಯೋಚನೆ ಮಾಡ್ತಾಯಿದ್ದಾರೆ. ಕೆಲವೊಬ್ಬರು ಬಿಡುಗಡೆ ಆದರೂ ನಮ್ಮ ಖಾತೆಗೆ ಯಾಕೆ ಇನ್ನೂ ಬಂದಿಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ನಿಮ್ಮೆಲ್ಲ ಯೋಚನೆಗಳಿಗೂ ಇವತ್ತಿನ ವಿಡಿಯೋದಲ್ಲಿ ಬಿಗ್ ಸೊಲ್ಯೂಷನ್ ಇದೆ. ಏನಂದರೆ, ಕೇಂದ್ರ ಸರ್ಕಾರದಿಂದ ಮತ್ತು ಕರ್ನಾಟಕ ಸರ್ಕಾರದಿಂದ ಒಂದು ಅಪ್ಡೇಟ್ ಇದೆ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನನ್ನ ಎಲ್ಲ ಅಪ್ಡೇಟ್ಗಳನ್ನು ನೋಡ್ತಾ ಇರಿ, ವಿಡಿಯೋಗಳನ್ನು ನೋಡ್ತಾ ಇರಿ. ಹೀಗೆ ದಿನೇ ದಿನೇ ಅಪ್ಡೇಟ್ಗಳನ್ನು ಕೊಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕೇಂದ್ರ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತು ಬಿಡುಗಡೆ ಆಗಿದೆ. ಆದರೆ ಕರ್ನಾಟಕ ಸರ್ಕಾರದ ಕೆಲವು ರೈತರಿಗೆ ಇಪ್ಪತ್ತನೇ ಕಂತು ಹಣ ಬಂದಿಲ್ಲ. ಅದು ಯಾಕೆ ಅಂತಂದರೆ ಫ್ರೆಂಡ್ಸ್, ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಪಿಎಂ ಕಿಸಾನ್ ರೈತರ ಅಕೌಂಟ್ಗಳನ್ನು ಅನರ್ಹ ಅಂತ ಹೇಳಿದೆ. ಅಂತಂದರೆ ಅನರ್ಹ ಅಂತ ಅವುಗಳನ್ನು ಬ್ಲಾಕ್ ಮಾಡಿದೆ. ಯಾಕಂದರೆ ಅವು ಅನರ್ಹ ಅಕೌಂಟ್ಗಳಿಗೆ ಪಿಎಂ ಕಿಸಾನ್ ಯೋಜನೆ ಹಣ ಬರಬಾರ್ದು ಅಂತ. ಅಂದರೆ ಏಳು ಲಕ್ಷಕ್ಕೂ ಅಧಿಕ ಅನರ್ಹ ಅಕೌಂಟ್ಗಳನ್ನು ಸ್ಥಗಿತಗೊಳಿಸಿದೆ. ಅಂದರೆ ಆ ಅಕೌಂಟ್ಗಳಿಗೆ ಅಂದರೆ ಯಾವ ಯಾರು ಪಿಎಂ ಕಿಸಾನ್ ಯೋಜನೆ ಹಣ ತಗೊಳ್ಳೋದಕ್ಕೆ ಅರ್ಹರಲ್ವೋ ಅವರೆಲ್ಲರ ಅಕೌಂಟ್ಗಳನ್ನು ಪಿ ಎ ರಾಜ್ಯ ಸರ್ಕಾರ ಅಂದರೆ ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಸ್ಥಗಿತಗೊಳಿಸಿದೆ. ಆ ಅಕೌಂಟ್ಗಳಿಗೆ ಅಂದರೆ ಆ ಖಾತೆಗಳಿಗೆ ಅಮೌಂಟು ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಬರದೇ ಇರೋ ಹಾಗೆ ಸ್ಥಗಿತಗೊಳಿಸಿದೆ. ಹಾಗಿದ್ರೆ ಯಾರ ಅಕೌಂಟ್ನ ಸ್ಥಗಿತಗೊಳಿಸಿದೆ, ಯಾರು ಇದಕ್ಕೆ ಅನರ್ಹರು? ಯಾರು ಅನರ್ಹರು ಅಂತಂದರೆ ಯಾರು ಗೌರ್ಮೆಂಟ್ ಜಾಬ್ಗಳನ್ನು ಹೊಂದಿರ್ತಾರೋ, ಅಂದರೆ ಯಾರು ಸರ್ಕಾರಿ ಕೆಲಸವನ್ನು ಹೊಂದಿರ್ತಾರೋ ಅವರು ಪಿಎಂ ಕಿಸಾನ್ ಹಣ ಪಡ್ಕೊಳ್ಳೋದಕ್ಕೆ ಅನರ್ಹರು. ಅಂದರೆ ಅವರಿಗೆ ಅಂಥವರಿಗೆ ಪಿಎಂ ಕಿಸಾನ್ ಹಣ ಬರೋದಿಲ್ಲ. ಇನ್ನು ಎರಡನೇದಾಗಿ ಹೇಳ್ಬೇಕಂದ್ರೆ, ಯಾರ ಇನ್ಕಮ್ ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಹೆಚ್ಚಿರುತ್ತೋ ಅವರು ಕೂಡ ಈ ಪಿಎಂ ಕಿಸಾನ್ ಹಣ ಪಡ್ಕೊಳ್ಳೋದಕ್ಕೆ ಅನರ್ಹರಾಗಿರ್ತಾರೆ. ಸೊ ಅವ್ರಿಗೂ ಕೂಡ ಪಿಎಂ ಕಿಸಾನ್ ಹಣ ಬರೋದಿಲ್ಲ. ಇನ್ನು ಮೂರನೇ ವಿಷಯ ಅಂತಂದರೆ, ಇನ್ನೂವರೆಗೂ ಯಾರ್ದು E K Y C update ಆಗಿಲ್ಲ, ಮತ್ತು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ, ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ, ಮತ್ತು ಯಾರ್ದು ಭೂಮಿ ದಾಖಲೆಗಳು ಮಿಸ್ಮ್ಯಾಚ್ ಆಗ್ತಾ ಇದ್ದಾವೆ, ಮತ್ತು ಯಾರ ಬ್ಯಾಂಕ್ ಖಾತೆಗಳಲ್ಲಿ ಅಂದರೆ ಅವ್ರ ಹೆಸರು ಆಗಿರ್ಬೋದು, ಅವ್ರ ತಂದೆ ಹೆಸರಾಗಿರ್ಬೋದು, ಈ ರೀತಿ ಹೆಸರುಗಳು ಮಿಸ್ಮ್ಯಾಚ್ ಆಗಿದ್ದಾವೆ, ಅಂದರೆ ಬೇರೆ ಬೇರೆ ರೀತಿ ಇದ್ದಾವೆ, ಆಧಾರ್ ಕಾರ್ಡಲ್ಲಿ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಹೆಸರುಗಳು ಬೇರೆ ಬೇರೆ ರೀತಿಯಲ್ಲಿದ್ದಾವೆ, ಅವರಿಗೆಲ್ರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆಯ ಹಣ ಬರ್ತಾ ಇಲ್ಲ. ಸೊ ನಿಮಗೇನಾದರೂ ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಅಂದರೆ ಇಪ್ಪತ್ತನೇ ಇನ್ಸ್ಟಾಲ್ಮೆಂಟು ಬಂದಿಲ್ಲ ಅಂದರೆ ನೀವು ಮಾಡಬೇಕಾಗಿರೋದು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ಗಳನ್ನು ಒಂದು ಸರ್ತಿ ನೋಡ್ಕೊ, ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಬ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಮತ್ತು ನಿಮ್ಮ E K Y C update ಆಗಿದೆಯಾ? E K Y C update ಆಗಿದ್ದರೆ ಖಂಡಿತವಾಗ್ಲೂ, ಅಪ್ಡೇಟ್ ಆಗದೇ ಇದ್ದರೆ ಖಂಡಿತವಾಗ್ಲೂ ಪಿಎಂ ಕಿಸಾನ್ ಹಣ ಬರೋದಿಲ್ಲ. ಮತ್ತು ನಿಮ್ಮ ಭೂಮಿ ದಾಖಲೆಗಳೇನಾದರೂ ಮಿಸ್ ಮ್ಯಾಚ್ ಆಗಿದೆಯಾ? ನಿಮ್ಮ ಹೆಸರಲ್ಲೇ ನಿಮ್ಮ ಭೂಮಿ ಇದೆಯಾ? ಏನಾದರೂ ದಾಖಲೆಗಳು ಮಿಸ್ ಮ್ಯಾಚ್ ಆಗಿದೆಯಾ? ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ ಮತ್ತು ಅಪ್ಡೇಟ್ನ ಮಾಡ್ಕೊಳ್ಳಿ. ಇನ್ನು ಮತ್ತು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಪಿತೃನಾಮ, ಅಂದರೆ ತಂದೆ ಹೆಸರಲ್ಲಿ ಏನಾದರೂ ಬೇರೆ ಚೇಂಜಸ್ ಆಗಿದೆಯಾ ಅಂತ ಒಂದು ಸರ್ತಿ ನೋಡಿಕೊಂಡು ಅದನ್ನೆಲ್ಲ ಅಪ್ಡೇಟ್ನ ಮಾಡ್ಕೊಳ್ಳಿ. ಇನ್ನು ನೀವು ಈ ಲಿಸ್ಟಲ್ಲಿ ಇದ್ದೀರಾ ಅಂದರೆ ಈ ಏಳು ಲಕ್ಷಕ್ಕಿಂತ ಹೆಚ್ಚು ಪಿಎಂ ಕಿಸಾನ್ ರೈತರನ್ನ ಏನು ಸರ್ಕಾರ ಅನರ್ಹಗೊಳಿಸಿದೆ ಕರ್ನಾಟಕ ಸರ್ಕಾರ, ಇವರೆಲ್ಲರೂ ಪಿಎಂ ಕಿಸಾನ್ ಯೋಜನೆಗೆ ಅಂದರೆ ಈ ಹಣನ ಪಡೆದುಕೊಳ್ಳೋಕ್ಕೆ ಅನರ್ಹರು ಅಂತ ತಿಳಿಸಿದೆ. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ನೀವು ಪಿಎಂ ಕಿಸಾನ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಬೆನಿಫಿಷರಿ ಲಿಸ್ಟನ್ನು ಆಯ್ಕೆ ಮಾಡ್ಕೊಳ್ಳಿ ಮತ್ತು ನಿಮ್ಮ ರಾಜ್ಯ, ತಾಲೂಕು, ಹೋಬಳಿ, ಗಾ ಗ್ರಾಮನ ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡಿ. ಅಲ್ಲಿ ನಿಮಗೆ ಗೆಟ್ ರಿಪೋರ್ಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ನಿಮಗೆ ನಿಮ್ಮ ಹೆಸರು ಲಿಸ್ಟಲ್ಲಿ ಇದೆಯಾ ಅಂತ ನೋಡ್ಕೊಳ್ಳಿ. ಮತ್ತು ನೀವು ಈ ಪಿಎಂ ಕಿಸಾನ್ ಎರಡು ಸಾವಿರ ರೂಪಾಯಿ ಹಣಕ್ಕೆ, ಅಂದರೆ ಈ ಯೋಜನೆಗೆ, ಈ ಹಣಕ್ಕೆ ನೀವು ಅರ್ಹರ ಅಥವಾ ಅನರ್ಹರ ಅಂತ ತಿಳ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ. ಸೊ ಇದೇ ರೀತಿ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.